ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಇವತ್ತು ನಮ್ಮ Tumakuru ಇನ ಸಿದ್ಧಗಂಗಾ ಮಠದ ನಡೆದಾಡುವ ದೇವರು, Kayaka yogi ಶತಾಯುಷಿಗಳಾಗಿದ್ದ Trivida dasohi Karnataka ratna ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳ ಪುಣ್ಯಸ್ಮರಣಾ ದಿನ. ಅವರು ನಮ್ಮನ್ನು ಬಿಟ್ಟು ಹೋಗಿ ಇಂದಿಗೆ 6 ವರ್ಷ ಆದರೂ ಕೂಡ ಅವರು ಮಾಡಿರುವ ಸೇವೆ, ಅವರು ಮಾಡಿರುವ ಒಂದು ಜನಪರ ಯೋಜನೆ, ಅವರು ಜೀವನದ ಉದ್ದಕ್ಕೂ ತಂದಂತಹ ಒಂದು ಯೋಜನೆಗಳು, ಮಕ್ಕಳಿಗಾಗಿ ನೀಡಿದ ಉಚಿತ ವಿದ್ಯಾಭ್ಯಾಸ, ಉಚಿತ ವಸತಿ, ಉಚಿತ ಊಟ, ಇವೆಲ್ಲವೂ ಅವರು ನಮ್ಮ ನಡುವೆ ಶಾಶ್ವತವಾಗಿ ಇರುವಂತೆ ಮಾಡಿದೆ. ನಡೆದಾಡುವ ದೇವರು ಅಂತ ಯಾಕೆ ಕರೀತಾರೆ ಅಂದರೆ, Trivida dasohi ಎಂಬ ಹೆಸರನ್ನು ಪಡೆದಿದ್ದಾರೆ. Trivida dasohi ಅಂದರೆ ಅನ್ನ, ಅಕ್ಷರ, ಆಶ್ರಯ ಈ ಮೂರನ್ನು ಉಚಿತವಾಗಿ ಕೊಟ್ಟು ಲಕ್ಷಾಂತರ ಮಕ್ಕಳ ಜೀವನವನ್ನು ರೂಪಿಸಿದ ಮಹಾ ತ್ಯಾಗಿ ಅಂತಲೇ ಕರಿಬೋದು. ಸಿದ್ಧಗಂಗಾ ಮಠದಲ್ಲಿ ಕಲಿತ ನೂರಾರು ವಿದ್ಯಾರ್ಥಿಗಳು ಇಂದು ಸಮಾಜದ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ, ವಿದೇಶಗಳಲ್ಲಿ ಉನ್ನತ ಹುದ್ದೆಗಳಲ್ಲಿ ತಮ್ಮ ಜೀವನವನ್ನು ರೂಪಿಸಿಕೊಂಡು ಕೆಲಸವನ್ನು ಮಾಡ್ತಿದ್ದಾರೆ. 1930ರಲ್ಲಿ ಸಿದ್ಧಗಂಗಾ ಮಠಕ್ಕೆ ಸೇರಿದ ಅವರು 1941ರಿಂದ 2019ರವರೆಗೆ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾಗಿ ಸುಮಾರು 78 ವರ್ಷಗಳ ಕಾಲ ಮಠವನ್ನು ಮುನ್ನಡೆಸಿ ಒಂದು ಶ್ರೇಷ್ಠವಾದ ಮಠ ಅಂತ ಭಾರತದಲ್ಲಿ ಸಾಬೀತು ಮಾಡಿದ್ದಾರೆ. ಜೊತೆಗೆ ಈ ಮಠದ ಮೂಲಕ 125ಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ತೆರೆದು ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸ, ಊಟ, ಆಶ್ರಯವನ್ನು ನೀಡ್ತಾ ಇದ್ದಾರೆ. 1964ರಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬಂದಂಥ ಭೀಕರ ಬರಗಾಲದ ಸಂದರ್ಭದಲ್ಲೂ ಮಠದ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲ ಅಂದರೂ ಕೂಡ ಅನೇಕ ಸಾವಿರಾರು ಜನರಿಗೆ ಊಟ ಹಾಕಿದ ಉದಾಹರಣೆ ನಮ್ಮ ಸ್ವಾಮೀಜಿಗಳ ಮಠದಿಂದ ಆಗಿದೆ ಅಂತ ಹೇಳ್ಬೋದು. ಮತ್ತು 1972-73ರಲ್ಲೂ ಕೂಡ ಭೀಕರ ಬರಗಾಲ ಇತ್ತು. ಅಲ್ಲೂ ಕೂಡ ಮಠದ ವತಿಯಿಂದ ಉಚಿತ ಭೋಜನ ವ್ಯವಸ್ಥೆಯನ್ನು ಜನರಿಗಾಗಿ ಮಾಡಲಾಗಿತ್ತು. ಹೀಗೆ ಲಕ್ಷಾಂತರ ಮಕ್ಕಳಿಗೆ ಆಶಾದೀಪವಾಗಿ ಸಾವಿರಾರು ಜನರ ಏಳಿಗೆಗೆ ಶ್ರಮಿಸಿದ ಮತ್ತು ತಮ್ಮ ಸಿದ್ಧಗಂಗಾ ಮಠದ ಮೂಲಕ ಪ್ರೀತಿ, ವಿಶ್ವಾಸ, ನಂಬಿಕೆ, ಮಾನವೀಯತೆ, ಧರ್ಮ, ನಿಜವಾದ ಭಕ್ತಿ ಇವೆಲ್ಲ ತತ್ವಗಳನ್ನು ಸಾರಿದ Karnataka ratna ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳವರು ಇಂದಿಗೂ ಅವರು ನಮ್ಮ ಜೊತೆ ಜೀವಂತವಾಗಿರ್ತಾರೆ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.